Bhimabhayi ಮಹಿಳಾ ಸಂಘ ಸ್ಥಾಪನೆ ಮಾಡಿ ಮೂರು ವರ್ಷಗಳಾಗಿದೆ. ಅದರ ಸಂಸ್ಥಾಪಕರಾದಂಥ ಡಾಕ್ಟರ್ ಶ್ರೀಮತಿ ಲಕ್ಷ್ಮಮ್ಮನವರು ಬಹಳ ಜನಪರ ಕಾರ್ಯಕ್ರಮಗಳನ್ನು ಬಡವರ ಪರವಾಗಿ ಹಲವಾರು ವರ್ಷಗಳಿಂದ ಸುಮಾರು ನಾಲ್ಕು ಐದು ಎರಡು ಸಾವಿರದ ನಾಲ್ಕು ಐದರಿಂದ ನಡೆಸ್ಕೊಂಡು ಬಂದಿರ್ತಾರೆ. ಅದರ ಫಲವಾಗಿ ಇವತ್ತು ಜನಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಉದ್ಘಾಟನೆಯನ್ನು ನಮ್ಮ ಹೆಸರಾಂತ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಯುವ ರಾಜಕಾರಣಿಗಳು, ನಮ್ಮೆಲ್ಲರ ಆತ್ಮೀಯರು, ದಲಿತ ಮುಖಂಡರಾದಂಥ ಎನ್ ಶ್ರೀನಿವಾಸ್ ಅವರ ಉದ್ಘಾಟನೆಯೊಂದಿಗೆ ಹಾಗೂ ಹಿರಿಯ ರಾಜಕಾರಣಿಗಳಾದಂಥ ಎಲ್ ಹನುಮಂತಯ್ಯನವರ ಆಶೀರ್ವಾದದೊಂದಿಗೆ ಹಾಗೂ ಡಾಕ್ಟರ್ ಸಿದ್ದರಾಜು ಮಹಾಸ್ವಾಮೀಜಿಗಳು ಪಾಲನಮಠ ಅವರ ದಿವ್ಯ ಸಾನ್ನಿಧ್ಯದಲ್ಲಿ, ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿಗಳು ಶ್ರೀ ಸಿದ್ಧಾರೂಢ ಮಠ ಮಿಷನ್ ರಾಮೋಹಳ್ಳಿ ಇವರೆಲ್ಲರ ಆಶೀರ್ವಾದದಿಂದ ಹಾಗೂ ಹಲವಾರು ಚಿಂತಕರು, ಸಮಾಜಮುಖಿ ಒಳ್ಳೆಯ ಒಂದು ಬುದ್ಧಿಜೀವಿಗಳು ಹಾಗೂ ರಾಜಕಾರಣಿಗಳು, ಮಠಾಧೀಶರು, ದಲಿತ ಮುಖಂಡರು, ಪುರುಷ ಎಲ್ಲ ದಲಿತ ಪರ ಸಂಘಟನೆಗಳ ಸಹಕಾರ ಮತ್ತು ಸಮಾಜ ಸೇವಕರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ.
ಸುಮಾರು ಇಪ್ಪತ್ತು ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ಸಂಘಟನೆಯಲ್ಲಿ ನನ್ನ ಜೀವನನ ತೊಡಗಿಸ್ಕೊಂಡಿದ್ದೀನಿ. ಈಗ ನಾನು ನಾಲ್ಕನೇ ನಾಲ್ಕು ವರ್ಷದಿಂದ ಈಚೆಗೆ ನನ್ನದೇ ಆದಂಥ Bhimabhayi ಮಹಿಳಾ ಸಂಘ ಅಂತೇಳ್ಬಿಟ್ಟು ಬರೀ ಮಹಿಳೆಯರನ್ನ ಒಗ್ಗೂ ರಾಜ್ಯದಲ್ಲಿ ಒಗ್ಗೂಡಿಸಿ ಮಹಿಳಾ ಸಂಘನ ಸ್ತ್ರೀಶಕ್ತಿ ಸಂಘಗಳ ಥರ ಗುಂಪುಗಳನ್ನ ಮಾಡಿ ನಾನು ರಾಜ್ಯಾಧ್ಯಕ್ಷರು ಅಂತ ಅನ್ಸ್ಕೊಂಡು ರಾಜ್ಯದಲ್ಲಿ ಪೂರ್ತಿ ನಾನು ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ದೀನಿ. ಈಗ ಹೊಸ್ದಾಗಿ ಇವತ್ತು ಇದು ನಾಲ್ಕನೇ ವರ್ಷ, ನಾಲ್ಕನೇ ವಾರ್ಷಿಕೋತ್ಸವ ನಮ್ಮದು Bhimabhayi ಮಹಿಳಾ ಸಂಘದ್ದು. ಮತ್ತು ವಿಶ್ವ ಮಹಿಳಾ ದಿನಾಚರಣೆ ಆಚರಿಸಿದ್ದೀವಿ. ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿ ನಾವು ಆಚರಣೆ ಮಾಡೋದ್ರಿಂದ ಇವತ್ತು ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆ ಅರ್ಪಿಸೋದ್ರ ಮುಖಾಂತರ ನಮನ ಸಲ್ಲಿಸಿದ್ದೀವಿ. ಮತ್ತು ಇವತ್ತು ಹೊಸ್ದಾಗಿ ಇದ್ರ ಮುಖಾಂತರ ನಾವು Bhimabhayi ಜನಸೇವಾ ಟ್ರಸ್ಟು ಅಂತ ಹೇಳ್ಬಿಟ್ಟು ಒಂದು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಶಾಸಕರು ನೆಲಮಂಗಲ ಕ್ಷೇತ್ರದ ಶಾಸಕರನ್ನ ಕರೆದಿದ್ವಿ, ಬಂದರು, ಉದ್ಘಾಟನೆ ಮಾಡಿಕೊಟ್ರು. ಮತ್ತು ಸಿದ್ದರಾಜ ಸ್ವಾಮೀಜಿ ಕರೆದಿದ್ರು, ಅವರು ಬಂದರು. ಎಲ್ ಹನುಮಂತಯ್ಯ ಸರ್ನ ಕರೆದಿದ್ವಿ, ಅವರು ಸಹ ಬಂದರು. ಚೈತ್ರ ಅವ್ರನ್ನ ಕರೆದಿದ್ವಿ, ಅವರು ಸಹ ಬಂದರು. ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರೆಲ್ಲ ಬಂದು ಉದ್ಘಾಟನೆ ಮಾಡಿ ಕೊಟ್ಟಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು ಸರ್.